ನೋಡ, ನೀನು ಹೇಳ್ದಂಗೆ ನೀನು ಏನೇನೆಲ್ಲ ಅಂದ್ಕೊಂಡ್ಬಿಡ್ತೀಯ, ಹಂಗೆಲ್ಲ ಆಗ್ಬಿಟ್ಟಿದ್ರೆ ಖಂಡಿತವಾಗ್ಲೂ ನೀನೇ ಪರಮಾತ್ಮ, ನೀನೇ ಭಗವಂತ ಆಗ್ಬಿಡ್ತಾ ಇದ್ದೆ. ನೀನು ತಿಳ್ಕೊಂಡಂಗೆ ನಮ್ಮಪ್ಪ ಹಿಂಗೆ ಹೇಳ್ಬೇಕಾಯ್ತು, ನಮ್ಮಮ್ಮ ಹಿಂಗಿರ್ಬೇಕಾಯ್ತು, ನಮ್ಮಣ್ಣ ನನಗೆ ಹಿಂಗೆ ಸಹಾಯ ಮಾಡ್ಬೇಕಾಯ್ತು, ನನ್ನ ತಮ್ಮ ಹಿಂಗೆ ಹೇಳ್ಬೇಕಾಯ್ತು, ಯಾರು ಹೆಂಗೂ ಹೇಳೋದಿಲ್ಲ. ಇದೆಲ್ಲವೂ ಕೂಡ ಸಂಸಾರ, ಈ ಒಂದು ಸಮಾಜ ಒಂದು ಟಾಸ್ಕ್ ಇದ್ದಂಗೆ. ಟಾಸ್ಕ್ ಅಂದರೆ ನಿನ್ನನ್ನು ಸದಾ ಚುಚ್ಚುತ್ತಾ ಇರುತ್ತೆ, ನಿನ್ನನ್ನು ಸದಾ ಕಾಲೆಳಿತಾ ಇರುತ್ತೆ, ನಿನ್ನನ್ನು ಹಿಂದ್ಗಡೆಯಿಂದ ತಳ್ತಾನೇ ಇರ್ತಾರೆ. ಇವನ್ನೆಲ್ಲ ಕಣ್ತಪ್ಪಿಸಿ ನೀನು ಹೇಗೆ ಯಶಸ್ಸು ಕೀರ್ತಿ ಗಳಿಸ್ತೀಯ, ಗುರಿ ಸಾಧನೆ ಮಾಡ್ತೀಯ, ಅಭಿವೃದ್ಧಿ ಸಮೃದ್ಧಿಯನ್ನು ಹೊಂದುತ್ತೀಯ, ಅದು ನಿನ್ನ ಬುದ್ಧಿ ಜ್ಞಾನಕ್ಕೆ ಬಿಟ್ಟಂಥದ್ದು. ನೀನು ಹೇಳೋ ಥರ ಅವ್ರು ಹಂಗಿರಬಾರ್ದು, ಇವ್ರು ಹಿಂಗಿರಬಾರ್ದು, ಅವ್ರು ಹಂಗೆ ಇರ್ತಾರೆ, ಇವ್ರು ಹಿಂಗೆ ಇರ್ತಾರೆ, ಅದು ಹಂಗೆ ನಡೀತದೆ. ನೀನು ಅದನ್ನು ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಅಕಸ್ಮಾತ್ ನೀನೇನಾದರೂ ಬದಲಾಯಿಸ್ತೀನಿ ಅಂತ ಹೋದರೆ, ಇದು ಒಂದೇ ಒಂದು ಸಣ್ಣದು ಒಂದು 15 ನಿಮಿಷ, ಸಾರಿ 15 ಸೆಕೆಂಡ್, 30 ಸೆಕೆಂಡ್, 1 ನಿಮಿಷದ ಬದಲಾವಣೆಗೆ ನಿನ್ನ ಜೀವನವನ್ನು ಅಡ ಇಡಬೇಕಾಗತ್ತೆ. ನೀನು ಅದ್ರ ಹಿಂದ್ಗಡೆ 3 ದಿವಸನೋ 4 ದಿವಸನೋ ಅಧ್ಯಯನ ಮಾಡಿ ಸಮಯವನ್ನು ಕೊಟ್ಟು ಅದನ್ನು ಬದಲಾಯಿಸಿರ್ತೀಯ. ಆ ಬದಲಾವಣೆ ತಾತ್ಕಾಲಿಕವಾದಂಥ ಕೇವಲ 30 ಸೆಕೆಂಡ್ಗೋಸ್ಕರ ನೀನು 3 ದಿವಸ ಅಡ ಇಟ್ಬಿಟ್ರಿ. ಆ ಬದಲಾವಣೆ ಬೇಕು ಅಂತ ನಿನ್ನ ತಮ್ಮನ್ನು ಬದಲಾಯಿಸಬೇಕು ಅಂತ ಅಂದ್ಬಿಟ್ಟು ನೀನು ಅವನನ್ನು ಬದಲಾವಣೆಗೆ ಯಾವುದಕ್ಕೆ ಬದಲಾಯಿಸ್ತಾ ಇದೆಯಾ? ಒಂದೇ ಒಂದು ಸನ್ನಿವೇಶ, ಒಂದು ಘಟನೆಗೋಸ್ಕರ ಅವನನ್ನು ಬದಲಾಯಿಸ್ತಾ ಇದೆಯಾ? ಅದು 1 ನಿಮಿಷದ 2 ನಿಮಿಷದ ಒಂದು ಘಟನೆಗೆ ನೀನು ಅವನನ್ನು ಬದಲಾಯಿಸೋದಕ್ಕೋಸ್ಕರ ಕೆಲವೊಂದೆಲ್ಲ ಎಕ್ಸಾಂಪಲ್ಗಳೆಲ್ಲ ಹುಡುಕಿ ತಗೊಂಡು ಬಂದು ಅವರು ಇವರು ಸಹಾಯ ತಗೊಂಡು ಅವನು ಹೇಳಿದ್ರೆ ಆ ಒಂದು ಘಟನೆ ಬದಲಾಗುತ್ತೆ. ಇದೇ ರೀತಿ ಪ್ರತಿಯೊಬ್ಬರನ್ನು ನೀನು ಬದಲಾಯಿಸ್ತಾ ಹೋದರೆ ನಿನ್ನ ಜೀವನ ಎಲ್ಲ ಸರ್ವನಾಶ ಆಗ್ಬಿಡ್ತದೆ. ಸಮಯ, ಟೈಮ್ is money. ಜೀವನದಲ್ಲಿ ಏನೇ ಕಳ್ಕೊಂಡ್ರು ಮತ್ತೆ ಪಡ್ಕೊಳ್ಬಹುದು, ಆದರೆ ಸಮಯ ಕಳ್ಕೊಂಡಿದ್ದು ಮತ್ತೆ ಬರೋದಿಲ್ಲ. ಆದರೆ ನೀನು ಅವ್ರಿಗೋಸ್ಕರ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದೆ ಕೇವಲ ಸನ್ನಿವೇಶಗಳನ್ನು. ಮೊದಲು ನಿನ್ನ ಮನಸ್ಥಿತಿಗಳನ್ನು ಬದಲಾಯಿಸ್ಕೊಳ್ಳೋ, ಪರಿಸ್ಥಿತಿಗಳು ತಂತಾನೇ ಬದಲಾಗ್ತವೆ. ನೀನು ಮನಸ್ಥಿತಿಯನ್ನೇ ಬದಲಾಯಿಸ್ಕೊಳ್ತಿಲ್ಲ, ಇನ್ನೊಬ್ಬರನ್ನ ಪರಿಸ್ಥಿತಿಯನ್ನ ಬದಲಾಯಿಸಕ್ ಕೊಟ್ಟಿದ್ಯಾ. ಅದು ಪರಿಸ್ಥಿತಿ ತಾತ್ಕಾಲಿಕ. ಈಗ ಬಂದಿದ್ದ ಪರಿಸ್ಥಿತಿ ನಾಳೆನೂ ಅದೇ ಸಮಯಕ್ಕೆ ಅಷ್ಟೇ ಹಂಗೆ ಅಷ್ಟೇ ಗಾತ್ರದ್ದು ಅಷ್ಟೇ ಡೆನ್ಸಿಟಿಯಲ್ಲಿರುತ್ತೆ ಅಂತ ನೀನು ತಿಳ್ಕೊಂಡಿದ್ದೀ. ಇಲ್ಲ, ನಾಳೆ ಬರದೇ ಇಲ್ಲ, ಅದು ಅಷ್ಟೇ ಮುಗಿದೋಯ್ತು. ಒಂದ್ಸಲ ಬಂತು, ಇನ್ನೊಂದ್ಸಲ ಲೈಫಲ್ಲಿ ಮರುಕಳಿಸಲ್ಲ, ಬೇರೆ ಬೇರೆ ರೀತಿಲಿ ಬರ್ತದೆ. ಈಗ ನೀನು ಅದಕ್ಕೆ ಒಂದ್ಸಲ ಬಂದು ಹೋಗೋದಕ್ಕೆ ಇಷ್ಟೊಂದು ಸಮಯ ಕೊಟ್ಬಿಟ್ರೆ ಇನ್ನು ಪರ್ಮನೆಂಟಾಗಿ ಶಾಶ್ವತವಾಗಿರೋದಕ್ಕೆ ನಿನ್ನ ಆಸೆ ಆಕಾಂಕ್ಷೆಗಳನ್ನು ಹೇಗೆ ಪೂರೈಸ್ಕೊಳ್ತೀಯ?
ಮೊದಲು ನಿನ್ನ ಮನಸ್ಥಿತಿಯನ್ನು ಬದಲಾಯಿಸ್ಕೋ, ಪರಿಸ್ಥಿತಿಗಳು ತಂತಾನಾಗೆ ಬದಲಾಗ್ತವೆ. ಹ್ಯಾಂಡಲ್ ಮಾಡೋದು ಕಲಿಬೇಕು. ಅವ್ರೇನು ಮಾಡ್ತಾವ್ರೆ, ಇವ್ರೇನು ಮಾಡ್ತಾವ್ರೆ, ಅವನೇನು ಮಾಡ್ತಾವನೆ ಅನ್ನೋದನ್ನು ಬಿಟ್ಬಿಟ್ಟು ನಾನೇನು ಮಾಡಬೇಕು ಅನ್ನೋದು ನೋಡು. ನಿನ್ನ ಜೀವನದಲ್ಲಿ ನಿನ್ನ ಕೆಪಾಸಿಟಿ ಎಷ್ಟು, ಯೋಗ್ಯತೆ ಅರ್ಹತೆ ಎಷ್ಟು, ಅದನ್ನು ಪ್ರದರ್ಶನ ಮಾಡು, ಅದನ್ನು ಮಾಡಿ ತೋರಿಸು. ಅದು ಬಿಟ್ಬಿಟ್ಟು ಬೇರೆಯವ್ರು ಯಾಕೆ ಯೋಗ್ಯತೆ ಅರ್ಹತೆಗಳನ್ನು ಹೆಚ್ಚಿಸೋದಕ್ಕೆ ನೀನು ಶ್ರಮ ಪಡ್ತಾ ಇದೀಯ, ನಯಾ ಪೈಸೆ ಉಪಯೋಗ ಇಲ್ಲ. ನೀನು ಯಾವತ್ತೂ ಉದ್ಧಾರ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಿವರೆಗೂ ಈ ಕಂತ್ರಿ ಕೆಲಸಗಳನ್ನು ಮಾಡ್ತಾ ಇರ್ತೀಯೋ ಅಲ್ಲಿವರೆಗೂ ನೀನು ಮಾಡ್ತಾ ಇರೋವಂಥದ್ದು ಹೆಂಗೆ ಅಂದರೆ, ತಾತ್ಕಾಲಿಕವಾಗಿ ಬದಲಾಯಿಸೋದಕ್ಕೆ ಈ ಎಮ್ಮೆ ತಗೊಳ್ಳೋ, ಇದು ಬೆಕ್ಕು ತಗೊಳ್ಳೋಕ್ಕೆ ಎಮ್ಮೆ ಮಾರಿದ್ರಂತ ಹಂಗಾಯ್ತು ನಿನ್ನ ಕತೆ. ಬೆಕ್ಕು ತಗೊಳ್ಳೋಕೆ ಎಮ್ಮೆ ಮಾರ್ಬಿಟ್ರಂತ ಹಂಗೆ ಅದನ್ನು ತಾತ್ಕಾಲಿಕವಾದ ಪರಿಸ್ಥಿತಿಯನ್ನು ಬದಲಾಯಿಸೋದಕ್ಕೆ 3-4 ದಿನ ನೀನು ವ್ಯರ್ಥ ಮಾಡ್ತಾ ಇದ್ದೀಯ. ನಾನು ಹೇಳಿದ್ದನ್ನು ಸ್ವಲ್ಪ ಆಳವಾಗಿ ಕುಂತು ಅಧ್ಯಯನ ಮಾಡು, ನಿನಗೆ ಗೊತ್ತಾಗುತ್ತೆ.